ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಗಾಳ ಹಾಕಲಿಕ್ಕೆ ಅಂತೇಳಿ ಬಂದಿದ್ದೇವೆ. ಅದು ಅಣೆಕಟ್ಟು ಕಟ್ಟಿದ್ದಾರೆ, ಹಾಗೆ ನೀರಲ್ಲೇ ನಿಂತಿದೆ. ಹಾಗಾಗಿ ಮೀನು ಸಿಗ್ತದಾ ಅಂತ ಗಾಳ ಹಾಕ್ತಾ ಇದ್ದೇವೆ. ನೋಡಿ, ಚಿಕ್ಕ ಚಿಕ್ಕದು ಉಂಟು, ನಿಮಗೆ ಕಾಣ್ತದೆ ಇಲ್ವಾ ಗೊತ್ತಿಲ್ಲ. ಚಿಕ್ಕ ಚಿಕ್ಕದು ತುಂಬ ಉಂಟು, ದೊಡ್ಡದು ಕೂಡ ಉಂಟು. ಆದರೆ ಅದು ಸಿಗ್ ಆದರೆ ಅದು ಸಿಗುವುದೇ ಇಲ್ಲ ಆಯಿತಾ. ಗಾಳ ಹಾಕಿದರೂ ಕೂಡ ಹಾಗೆ ಹತ್ತಿರ ಬರ್ತದೆ, ಆದರೆ ಗಾಳಕ್ಕೆ ಹಾಕಿದ್ದನ್ನು ತಿನ್ನುವುದೇ ಇಲ್ಲ. ನೋಡಿ, ನಮ್ಮ ಡಿಂಕು ಬಂದ ಮೀನು ಹಿಡೀಲಿಕ್ಕೆ. ಭಾರಿ ಖುಷಿ ಅವನಿಗೆ, ನೀರಿಗೆ ಇಳಿತಾನೆ ನೋಡಿ ಅವನು. ತುಂಬ ಸೆಕೆ ಆಗ್ತಿತ್ತಲ್ವ, ಆಗ ಅವನು ಬಂದು ಅದೇ ರೀತಿ ಸ್ವಲ್ಪ ತಿರುಗಾಡಿ ಮತ್ತೆ ಹೋಗುದು. ಇಲ್ಲಿ ಇಲ್ಲಾದರೆ ಮುಂದೆ ಸ್ವಲ್ಪ ನೀರುಂಟು ಗದ್ದೆಯಲ್ಲಿ, ಅಲ್ಲಿ ಹೋಗ್ತಾನೆ. ಇಲ್ಲಿ ಇವತ್ತು ನಾವೆಲ್ಲ ಇದ್ದೇವೆ ಅಲ್ಲ, ಹಾಗೆ ಇಲ್ಲಿ ಬಂದಿದ್ದಾನೆ. ನೋಡಿ ಹೇಗೆ ನಿಂತಿದ್ದಾನೆ ನೋಡಿ. ಬಾಲ ಅಲ್ಲಾಡಿಸ್ತಾನೆ ಚೆನ್ನಾಗಿ ನಿಂತು ನೀರಿನಲ್ಲಿ. ನೋಡಿ, ಬೆಕ್ಕು ಕೂಡ ಬರ್ತಾ ಇದ್ದಾಳೆ. ಗಾಳ ಹಾಕ್ತೇವೆ ಅಂತೇಳಿ ಗೊತ್ತಿದೆ, ಹಾಗೆ ಎಲ್ಲರೂ ಕೂಡ ಬಂದಿದ್ದಾರೆ ನೋಡಿ. ಚಾರ್ಲಿ ಕೂಡ ಇದ್ದಾನೆ, ಅವನು ಮೇಲಿದ್ದಾನೆ. ಮೀನು ಚಿಕ್ಕದು ಸಿಕ್ಕಿದರೆ ಅದಕ್ಕೆ ಹಾಕ್ತೇವೆ ನಾವು. ನೋಡಿ ನೋಡಿ ಎಷ್ಟು ಉಂಟು. ಅಂದರೆ ಅಣೆಕಟ್ಟು ಕಟ್ಟಿದ್ದಾರೆ, ಹಾಗೆ ನೀರು ಅಲ್ಲೇ ನಿಂತಿದೆ, ಹೋಗುದಿಲ್ಲ ಈಗ. ಹಾಗೆ ಗಾಳ ಹಾಕ್ಲಿಕ್ಕೆ ಬಂದ. ತುಂಬ ಇತ್ತು ಮೀನು, ಆದರೆ ಸಿಗುವುದಿಲ್ಲ. ಚಿಕ್ಕ ಚಿಕ್ಕದು ತುಂಬ ಇದೆ. ಕಾಣ್ತದ ಇಲ್ವಾ ಅಂತ ಗೊತ್ತಿಲ್ಲ ನನಗೆ ಸರಿಯಾಗಿ ನಿಮಗೆ. ನೋಡಿ, ಇವಳು ಕಾಯ್ತಾ ಇದ್ದಾಳೆ ಮೀನಿಗೆ, ಆದರೆ ಮೀನೇ ಸಿಗಲಿಲ್ಲಲ್ವಾ. ಇವನು ನೋಡಿ, ಚಾರ್ಲಿ ಬರ್ತಾ ಇದ್ದಾನೆ. ಎಲ್ಲರಿದ್ದಾರೆ. ಈ ಮರದಿಂದ ನೋಡಿ ಇದರಲ್ಲಿ ಆಗಿದೆ. ಇದನ್ನು ಗಾಳಕ್ಕೆ ಹಾಕಿದ್ದು ನಾವು. ಹತ್ತಿಕಾಯಿ ಅಂತ ಹೇಳ್ತಾರಲ್ಲ, ಹಣ್ಣಾದ ಮೇಲೆ ಗಾಳಕ್ಕೆ ಹಾಕಿ ಹಾಕಬೇಕು, ಆಗ ಸಿಗ್ತದೆ ಮೀನು. ನೋಡಿ, ಒಂದೊಂದು ಉಂಟು, ಹಣ್ಣಾಗಿ ಬಿದ್ದಿದೆ. ಇನ್ನು ಇಲ್ಲ, ಅದು ಬಾವಳಿ ಎಲ್ಲ ತಿಂದು ತಿಂದು ಹೋಗ್ತದೆ, ಒಂದೊಂದು ಬಿದ್ದದ್ದು ಸಿಗ್ತದೆ. ನೋಡಿ, ಈ ಥರ ಇದೆ ಅದು. ನೋಡಿ, ಈ ಥರ ಇದನ್ನು ಗಾಳಕ್ಕೆ ಇದು ಮಾಡಿ ಹಾಕಬೇಕು, ಆಗ ಸಿಗ್ತದೆ. ನೋಡಿ, ಎರಡು ಮೀನು ಸಿಕ್ಕಿತು. ನೋಡಿ, ಇಷ್ಟು ದೊಡ್ಡದಿದೆ ನೋಡಿ, ಎರಡು ಸಿಕ್ಕಿತು. ಇನ್ನು ಇವತ್ತು ಇವತ್ತು ಪದಾರ್ಥ ಮಾಡೋದಿಲ್ಲ, ನಾಳೆ ಪದಾರ್ಥ ಮಾಡಬೇಕು. ನೋಡಿ, ನಮ್ಮ ಬೆಕ್ಕು ಸಿಕ್ಕಿದ್ರೆ ಒಳ್ಳೆದಿತ್ತು ತಿನ್ನಲಿಕ್ಕೆ ಅಂತ ಎನಿಸ್ತಾಳೆ.
ಹ್ಮ್, ಈ ಥರ ಇದೆ.